ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ನೋಡಪ್ಪ ಶಂಕರ, ಒಂದು ಇಂಟ್ರೆಸ್ಟಿಂಗ್ ಆಗಿ ಕತೆ ಹೇಳ್ತೀನಿ.
ಇವತ್ತು ಒಂದು ವ್ಲಾಗ್ ಶೇರ್ ಮಾಡೋಣ ಅಂತಿದ್ದೀನಿ. ಅದೇನೆಂದರೆ ಮಾಮೂಲಿ ಡೈಲಿ ವ್ಲಾಗ್ ಯಾವ ರೀತಿ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ ಅಥವಾ ಏನಾದರೂ ಒಂದು ಕಾನ್ಸೆಪ್ಟ್ ಅಥವಾ ಏನಾದರೂ ಕಂಟೆಂಟ್ ಇಟ್ಕೊಂಡು ಯಾವ ಥರ ಶುರು ಮಾಡ್ತೀನಿ.
ನಿಮ್ಮ ಕತೆಗಿಂತ ಮುಂಚೆ ನಂದೊಂದು ಕತೆ. ಎಲ್ಲರಿಗೂ ನಾನು ಅದನ್ನೇ ಹೇಳೋದು, ನಿಮ್ಮ ಕೆಲಸದಲ್ಲಿ ದೇವರನ್ನ ಕಾಣಿ ಅಂತ.
ಸೊ ಅದೇ ಥರನೇ ಇವತ್ತು ಒಂದು ಒಳ್ಳೆ Kannada movie ನೋಡಿದ್ವಿ. ಸೊ ಆ ಮೂವಿ ಬಗ್ಗೆ ಅದು ರಿವ್ಯೂ ಅಂತನಾದರೂ ಅನ್ಕೋಬೋದು, ಅಥವಾ ಡೈಲಿ ವ್ಲಾಗ್ ಜೊತೆಗೆ ಅದನ್ನು ಕೂಡ ನಾವು ನೋಡಿದ್ವಿ ಅಂತನಾದರೂ ಅನ್ಕೋಬೋದು.
ಕಾಯಕವೇ ಕೈಲಾಸ.
ಸೊ ಆ ಒಂದು ಮೂವಿ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಮೂವಿಗೆ ಏನಕ್ಕೆ ಹೋದ್ವಿ ಅಂತ ನಮಗೂ ಕೂಡ ಈಗ ಏನೇನು ಮೂವಿ ನೋಡಬೇಕು ಅಂದರೆ ರಿವ್ಯೂ ನೋಡ್ತೀವಿ ಅಥವಾ ಏನಿದು ಹೊಸ ಕಾನ್ಸೆಪ್ಟ್ ಅಂತ ನೋಡ್ತೀವಿ. ಅದೇ ಥರನೇ ತುಂಬಾ ನ್ಯೂ ಕಾನ್ಸೆಪ್ಟ್ ಅಂತ ಹೇಳ್ಬೋದು ಇದು. ಸೊ ಆ ಮೂವಿಗೆ ನಾವು ಹೋಗಿದ್ವಿ, ಕಾಲಾ ಪತ್ತರ್ ಅಂತ. ಸೊ ಅದೇ ಮೂವಿಗೆ ಏನಕ್ಕೆ ಹೋಗಬೇಕು ಅಂತಂದರೆ ನಮ್ಗೆ ಆ ಒಂದು ಹೊಸ Kannada movie ಯಾವುದಿದೆ ಅಂತ ನಾವು ನೋಡಬೇಕಾದ್ರೆ ಸರ್ಚ್ ಮಾಡ್ತಾ ಮಾಡ್ತಾ ಈ ಒಂದು ಮೂವಿ ನನ್ನ ತಲೇಲಿತ್ತು. ಬಟ್ ನಮ್ಮ ಮನೆಯವ್ರಿಗೆ ಅಷ್ಟು ಗೊತ್ತಿರಲಿಲ್ಲ. ಬಟ್ ನನ್ನಲ್ಲಿ ಆ ಮೂವಿ ನೋಡೋಣ ಅನ್ನೋದು ಒಂದು ಮನಸ್ಸಲ್ಲಿತ್ತು. ಸೊ ಆ ಒಂದು ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತಿದ್ದೀನಿ. So welcome back to my channel guys. So ಅವತ್ತು ನೋಡಿ ಆ್ಯಸ್ ಯೂಶ್ವಲ್ ಬೆಳಗ್ಗೆ ಎದ್ದು ಏನು ರೊಟೀನ್ ಇರುತ್ತೆ ಅದನ್ನು ನಾವು ಮಾಡಲೇಬೇಕು. ಸೊ ಬೆಳಗ್ಗೆ ಎದ್ದು ಏನಾದರೂ ಹೊರಗಡೆ ಕೆಲಸಗಳಿರುತ್ತಲ್ಲ, ಆ್ಯಸ್ ಯೂಶ್ವಲ್ ಗಿಡಕ್ಕೆ ನೀರು ಹಾಕೋದಿರ್ಬೋದು. ಇವಾಗ ಅಷ್ಟೇನು ತುಂಬ ಸಮ್ಮರ್ ಇಲ್ಲದೇ ಇದ್ರೂ ಅಟ್ಲೀಸ್ಟ್ ಒಂದು ದಿನ ಬಿಟ್ಟು ಒಂದು ದಿನ ಆದ್ರೂ, ಅಥವಾ ದಿನಕ್ಕೆ ಒಂದು ಸರಿ, ಅಥವಾ ತುಂಬ ಮಳೆ ಏನಾದರೂ ಬರ್ತಾಯಿದ್ರೆ ಒಂದು ದಿನ ಬಿಟ್ಟು ಒಂದು ದಿನ ಗಿಡಕ್ಕೆ ನೀರು ಹಾಕ್ತೀನಿ. ಸೊ ಗಿಡಕ್ಕೆ ನೀರು ಹಾಕೋದಿರ್ಬೋದು ಅಥವಾ ಹೊರಗಡೆ ಎಲ್ಲ ಕ್ಲೀನಿಂಗ್ ಪ್ರೋಸೆಸ್ ಇರ್ಬೋದು. ಮನೆಯೆಲ್ಲನೂ ಬಿಡಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿನೇ ನಂದು ರೊಟೀನ್ ಶುರು ಆಗೋದು. ಯಾವುದೇ ಕಾರಣಕ್ಕೂ ಕೂಡ ನಾನು ಯಾವುದೇ ಒಂದು ಮನೆ ಕೆಲಸಗಳನ್ನ ಸ್ಕಿಪ್ ಮಾಡಿಬಿಟ್ಟಂತೂ ನಾನು ಹೋಗಲ್ಲ ಹೊರಗಡೆಗೆ. ಸೊ ಎಲ್ಲ ಕೆಲಸನೂ ಪರಿಪೂರ್ಣವಾಗಿ ಮುಗಿಸ್ಬಿಟ್ಟೇನೆ. ನಾನು ವರ್ಕಿಗೆ ಹೋಗಬೇಕಾದ್ರೂ ಅಷ್ಟೇ, ಅಥವಾ ಮನೇಲಿ ಫ್ರೀಯಾಗಿ ಮನೇಲಿದ್ದಾಗಲೂ ಅಷ್ಟೇ, ಆ ಥರ ನಾನು ಮಾಡೋದು. ಸಂಡೇ ಒಂಚೂರು ಲೇಟಾಗಿ ಎದ್ದೇಳ್ತೀನಿ ಅಂದ್ಬಿಟ್ರೆ ಮಿಕ್ಕಿದೆಲ್ಲ ಆ್ಯಸ್ ಯೂಶ್ವಲ್ ನಡೆಯುತ್ತೆ. ಸೊ ಅವತ್ತು ಕೂಡ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಆಯಿತು. ಸೊ ಅದಾದಮೇಲೆ ಪಾಪುಗೂ ಕೂಡ ಸ್ನಾನ ಮಾಡಿಸಿದೆ, ಅವಳಿಗೂ ಕೂಡ ರೆಡಿ ಮಾಡಿಸೋಣ ಅಂದ್ಬಿಟ್ಟು. ಅವಳು ಕೂಡ ಬೆಳಗ್ಗೆ ಬೇಗನೆ ಎದ್ಬಿಟ್ಟಿದ್ಲು, ಅದಕ್ಕೋಸ್ಕರ ಅವಳಿಗೂ ಬೇಗನೆ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಬಿಟ್ಟಿದ್ದೆ. ಬರೀ ಡ್ರೆಸ್ ಒಂದು ಹಾಕ್ಬೇಕಿತ್ತು ಅಷ್ಟೇ ಅವಳಿಗೆ. ಬೇರೆ ಅಂದರೆ ಅವತ್ತು ಅವಳಿಗೆ ಸ್ಕೂಲಲ್ಲಿ ಯೆಲ್ಲೋ ಡೇ ಇತ್ತು. ಸೊ ಅದಕ್ಕೋಸ್ಕರನೇ ಯೆಲ್ಲೋ ಡೇಗೆ ಒಂದು ಡ್ರೆಸ್ನ ನಾನು ಹಾಕಬೇಕಾಗಿತ್ತು, ಯೆಲ್ಲೋ ಕಲರು. ಸೊ ಅದಕ್ಕೆ ಆ ಡ್ರೆಸ್ಸು ಮತ್ತು ಅದಕ್ಕೆ ಆ್ಯಕ್ಸೆಸರೀಸ್ ಎಲ್ಲ ಹುಡ್ಕೋ ತನಕ ಇದೊಂದು ಹಳೆಯದೊಂದು ಬೇರೆ ಮನೇಲಿ ಹಾಕೊಳ್ಳೋ ಅಂಥದ್ದೊಂದು ಕಾಟನ್ ಫ್ರಾಕ್ ಹಾಕಿದ್ದೆ. ಸೊ ಅವಳು ಕೂಡ ರೆಡಿಯಾಗಿದ್ಲು. ಆಮೇಲೆ ಅವಳಿಗೆ ಆ್ಯಕ್ಸೆಸರೀಸ್ ಎಲ್ಲ ಹುಡ್ಕೋಣ ಅಂತ ಅಂದ್ಬಿಟ್ಟು ನಾನು ಅವಳನ್ನ ಹಾಗೆ ರೆಡಿ ಮಾಡಿ ಕೂರಿಸಿದೆ, ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು. ಸೊ ತಿಂಡಿಗೆ ಏನು ಮಾಡಿದೆ ಅಂತಂದರೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದೆ. ಸೊ ಅವಲಕ್ಕಿ ಉಪ್ಪಿಟ್ಟು ಅವಳು ಏನೆಲ್ಲ ತಿಂತಾಳೆ. ಸೊ ಬಾಕ್ಸ್ಗೆ ಒಂದು ಸ್ವಲ್ಪ ಅದನ್ನೇ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಸ್ನ್ಯಾಕ್ಸ್ ಅಥವಾ ಫ್ರೂಟ್ಸ್ ಏನಾದರೂ ಹಾಕ್ಬಿಟ್ರೆ ಆಯಿತು, ಅದೇನಿಲ್ಲ. ಯಾಕೆಂದರೆ 9:30ಯಿಂದ 12:30 ತನಕ ಅಷ್ಟೇ ಅವಳಿಗೇನೆ, ಬೇಗನೆ ಬಂದುಬಿಡ್ತಾಳೆ. ಸೊ ಅದಕ್ಕೋಸ್ಕರನೇ. ಸೊ ಅವತ್ತು ನೋಡಿ ಇದೆ ಅವಲಕ್ಕಿ ಉಪ್ಪಿಟ್ಟೇ ಅವಳಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ಅದ್ರ ಜೊತೆಗೆ ಸೌತೆಕಾಯಿ ಇದ್ದರೆ ಸ್ವಲ್ಪ ಅದು ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಸೌತೆಕಾಯಿನ ಅದ್ರ ಜೊತೆಗೆ ನೆಂಚ್ಕೊಳ್ಳೋಕೆ ಇಟ್ಟಿದ್ದೆ. ಸೊ ಅದಾದಮೇಲೆ ಅವಳಿಗೆ ರೆಡಿ ಮಾಡಿಸಿದೆ. ರೆಡಿ ಮಾಡಿಸಾದ್ಮೇಲೆ ನೋಡಿ, ಯಾಕೋ ಅವಳಿಗೆ ಕಲರ್ಸ್ ಹಣೆಗೆ ಇಡ್ತಾರಲ್ಲ ಆ ಥರದ್ದಿತ್ತು. ಸುಮ್ಮನೆ ಯೆಲ್ಲೋ ಕಲರೇ ಇಟ್ಬಿಡೋಣ ಅಂದ್ಬಿಟ್ಟು ನಾನು ಯೆಲ್ಲೋ ಕಲರ್ ಅದ್ರ ಮೇಲ್ಗಡೆ ಯೆಲ್ಲೋ ಕಲರಲ್ಲಿ ಇಟ್ಟೆ. ಸೊ ಅದಾದಮೇಲೆ ಅವಳನ್ನ ನಾನು ವ್ಯಾನ್ ಹತ್ಸೋಕ್ಕೆ ಅಂತ ಅಂದ್ಬಿಟ್ಟು ಕಳಿಸ್ದೆ. ಯಾಕೋ ಸ್ಕೂಲ್ ವ್ಯಾನ್ ಏನೋ ಪ್ರಾಬ್ಲಮ್ ಆಗಿಬಿಟ್ಟು ನಾನು ಬೇರೆ ವೆಂಡರ್ಸ್ಗೆ ಹೇಳಿದ್ದೆ. ಸೊ ಆ ವೆಂಡರ್ ವ್ಯಾನಲ್ಲೇ ಕೂಡ ಅವಳನ್ನ ಕಳಿಸ್ತೀನಿ ಇವಾಗ ಇತ್ತೀಚೆಗೆ, ಈಗ ಒಂದು 15 ಡೇಸಿಂದ. ಯಾಕೆಂದರೆ ಸ್ಕೂಲ್ ವ್ಯಾನು ಸ್ವಲ್ಪ ಏನೋ ಇಶ್ಯೂಸ್ ಇತ್ತು ಅಂತ ಅಂದ್ಬಿಟ್ಟು ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ನಾವು ಹೇಳೋ ಅಷ್ಟು ಹೇಳಿದ್ವಿ. ಅದಾದಮೇಲೆ ಅವ್ರಿಗೆ ಆ ಸ್ಕೂಲವರು ಅವರು ಇಷ್ಟಪಟ್ಟು ಇದು ಮಾಡಬೇಕಲ್ವ, ಸೊ ಅದಕ್ಕೋಸ್ಕರನೇ ಏನೋ ಇಶ್ಯೂಸ್ ಇರ್ಬೋದೇನೋ ಅಂದ್ಬಿಟ್ಟು ನಾವು ಏನೂ ಜಾಸ್ತಿ ಕೇಳೋಕ್ಕೆ ಹೋಗಲಿಲ್ಲ. ಸೊ ಆಮೇಲೆ ಯಾಕೆಂದರೆ ಮಕ್ಳ ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ಅಂದ್ಬಿಟ್ಟು ಆಮೇಲೆ ನಾನು ಈ ವೆಂಡರ್ಗೆ ಇದು ಇವರು ನಮ್ಮ ಅಕ್ಕನ ಮಕ್ಕಳನ್ನೆಲ್ಲ ಇವರೇ ಡ್ರಾಪ್ ಮಾಡೋದು. ಸೊ ಅದಕ್ಕೋಸ್ಕರನೇ ನಾನು ಅವ್ರಿಗೆ ಹೇಳ್ಬಿಟ್ಟೆ. ನೋಡಿ ಅದಾದಮೇಲೆ ನೋಡಿ ಪೂಜೆ ಎಲ್ಲ ಆಗಿತ್ತು. ಆಮೇಲೆ ನಾವು ಅವಳು ಸ್ಕೂಲ್ಗೆ ಹೋದ್ಮೇಲೆ ನನ್ನ ತಲೆಯಲ್ಲಿ ಇದೊಂದು ಐಡಿಯಾ ಇತ್ತು, ಹೊರಗಡೆ ಹೆಂಗೂ ಹೋಗ್ತೀವಿ ಬೇರೆ ಕೆಲಸದ ಮೇಲೆ, ಸೊ ಹಾಗೆ ಹೋಗ್ತಾ ಆನ್ the way time ಇದ್ದರೆ ಒಂದು ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಪಾಪು ಮನೆಗೆ ಬಂದಳು, ಯಾಕೆಂದರೆ ಅಷ್ಟು ಬೇಗನೂ ಹೋಗ್ತಿರ್ಲಿಲ್ಲ ಅಲ್ವಾ. ನಾವು ತಿಂಡಿ ತಿಂದು ಸೆಟಲ್ ಆಗಿ ನಮ್ಮ ಮನೆಯವ್ರದ್ದು ಏನಾದರೂ ಕೆಲಸಗಳಿದ್ರೆ ಮುಗಿಯೋ ಅಷ್ಟರಲ್ಲೇ ಟೈಮ್ ಆಗುತ್ತೆ. ಸೊ ಅಷ್ಟು 12:30 ಆಯಿತು, ಪಾಪು ಬಂದಳು. ಪಾಪು ಬಂದಾದಮೇಲೆ ಅವಳನ್ನ ಸೆಟ್ರೇಟ್ ಮಾಡಿಸಿ ಅವಳಿಗೊಂದು ಸ್ವಲ್ಪ ಏನಾದರೂ ನೀರು ಗೀರು ಕುಡಿಸಿ ತಿಂಡಿ ಏನಾದರೂ ಎಕ್ಸ್ಟ್ರಾ ಏನಾದರೂ ತಿನ್ನೋಂಗಿದ್ರೆ ತಿನ್ನಿಸಿ ಅವಳೊಂಚೂರು ಸಮಾಧಾನ ಮಾಡೋ ಅಷ್ಟರಲ್ಲಿ ಮತ್ತು ಅವಳಿಗೆ ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಒಂದ್ಸರಿ ಚೆಕ್ ಮಾಡಿಬಿಡ್ತೀನಿ ನಾನು ಬಂದ ತಕ್ಷಣವೇ. ಅದನ್ನು ಚೆಕ್ ಮಾಡಿಬಿಟ್ರೇ ಸಮಾಧಾನ. ಆವಾಗ ಅಟ್ಲೀಸ್ಟ್ ಅವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೋ ಇಲ್ವೋ, ಅಥವಾ ಕೊಟ್ಟಿದ್ರೆ ಎಷ್ಟು ಕೊಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿದ್ದಾರೆ ಒಂದು ಸ್ವಲ್ಪ ಅವಳನ್ನ ಬೇಗನೆ ಹೋಮ್ವರ್ಕ್ ಮಾಡ್ಸೋಕೆ ಕೂರಿಸ್ಕೋಬೇಕು. ಕಡಿಮೆ ಕೊಟ್ಟಿದ್ರೆ ಏನಿಲ್ಲ, ಒಂದು 10 ನಿಮಿಷದಲ್ಲೇ ಬರ್ಸ್ಬಿಡ್ತೀನಿ. ಸೊ ಅವಳಿಗೆಲ್ಲ ಅವಳದೆಲ್ಲ ವಿಷಯಗಳು ಮುಗ್ದಾದ್ಮೇಲೆ ನಮ್ಮಮ್ಮ ನಮ್ಮ ಅಕ್ಕನ ಮನೆಗೆ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅಲ್ಲೂ ಹೋಗೋಣ ಅಂತ ಅಂದ್ಬಿಟ್ಟು ಹೋದರು. ಇಲ್ಲಿ ನಮ್ಮ ಮನೆಯವ್ರು ಇದ್ರಲ್ಲ, ಸೊ ಅದಕ್ಕೋಸ್ಕರನೇ ಅವರು ಏನಾದ್ರು ಬೆಂಗಳೂರಲ್ಲಿದ್ದಾಗ ಇವರು ಬರ್ತಾರೆ. ಸೊ ಆ ಥರ. ಸೊ ಅದಾದಮೇಲೆ ನಮ್ಮ ಪಾಪನೂ ಕೂಡ ರೆಡಿ ಮಾಡಿಸ್ಕೊಂಡು ಅವಳು ಸಿಟಿಗೆ ಬಂದರೆ ಬರಲಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ರೆಡಿ ಮಾಡಿಸ್ಕೊಂಡು ಅವಳನ್ನ ಅದೇ ಎಲ್ಲೋ ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಮಾಮೂಲಿ ಡ್ರೆಸ್ ಹಾಕಿಸ್ಬಿಟ್ಟು ಕರ್ಕೊಂಬಂದ್ವಿ. ಸೊ ಅವಳು ನಮ್ಮ ಅಕ್ಕನ ಮನೆಗೆ ಬಂದ್ರಂತೂ ಅವಳು ಹಿಡಿದು ನಿಲ್ಸೋಕ್ಕಾಗಲ್ಲ, ಅವಳಿಗೆ ಹೋಗ್ಬಿಡ್ತಾಳೆ. ಏಕೆಂದರೆ ನಮಗೆ ಬಾಯಿ ಮಾಡ್ಬಿಟ್ಟು ಹೋಗ್ತಾಳೆ ಅವಳು. ಏನಕ್ಕೆ ಅಂದರೆ ನಮ್ಮ ಅಕ್ಕನ ಮಕ್ಕಳು ತುಂಬಾ ಇಷ್ಟ ಇವಳಿಗೆ, ಅವ್ರಿಗೂ ಅಷ್ಟೇ ಇವಳು ಅಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರನೇ ಅವಳು ಬಂದ ತಕ್ಷಣ ಅಲ್ಲಿ ಆಟ ಆಡೋಕ್ಕೆ ಆದರೂ ಇದ್ದೇ ಇರ್ತಾಳೆ. ಮತ್ತು ಅಲ್ಲಿ ನಾಯಿ ಎಲ್ಲ ಇದೆ ಅಲ್ವಾ, ಸೊ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ. ಒಂದೇ ಮನೇಲಿ ನಮ್ಮ ಮನೇಲೇ ಇದ್ದು ಇದ್ದು ಅವಳಿಗೂ ಕೂಡ ಬೇಜಾರಾಗಿರುತ್ತಲ್ಲ, ಸ್ಕೂಲು ಮನೆ ಸ್ಕೂಲು ಮನೆ ಅಂತ. ಸೊ ಅದಕ್ಕೋಸ್ಕರ ಅವಳಿಗೆ ತುಂಬ ಇಷ್ಟ ಅಲ್ಲಿ ಹೋದ ತಕ್ಷಣವೇ. ಸೊ ಅದಾದಮೇಲೆ ಅವಳು ಅಲ್ಲೇ ಇರ್ತೀನಿ ಅಂದ್ಲಲ್ಲ, ಸೊ ಅದಕ್ಕೆ ಅವಳನ್ನ ಬಿಟ್ಬಿಟ್ಟು ಈವ್ನಿಂಗ್ ಬರುವಾಗ ಕರ್ಕೊಂಬರೋಣ ಅಂದ್ಬಿಟ್ಟು ನಾನು ನಮ್ಮ ಮನೆಯವರಿಬ್ಬರು ಸಿಟಿಗೆ ಹೋದ್ವಿ. ಏನೋ ಕೆಲಸ ಇತ್ತಲ್ಲ, ಸೊ ಆ ಕೆಲಸ ಮುಗಿಸ್ಕೊಂಡು ಹಾಗೇ ಟೈಮ್ ಇದ್ದರೆ ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ಸೊ ಬೆಳಗ್ಗೆ ಅವಲಕ್ಕಿ ಉಪ್ಪಿಟ್ಟು ತಿಂದಿದ್ವಿ. ಅದಾದಮೇಲೆ ಮಧ್ಯಾಹ್ನ ಏನು ತಿಂದಿರಲಿಲ್ಲ. ಮಧ್ಯಾಹ್ನ ಒಂದು 12:30 ಅಷ್ಟ್ರಲ್ಲಿ ಬಂದ್ವಿ ಅಲ್ವಾ. ಸೊ ನಮ್ಮಮ್ಮ ಅಡುಗೆ ಮಾಡ್ತೀನಿ ಅಂತಂದ್ರು. ನಾನೇ ಬೇಡ, ಹೆಂಗೋ ಹೊರಗಡೆ ಹೋಗ್ತಿದ್ವಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ನಾವು ಬಂದ್ವಿ. ಸೊ ನನಗೂ ಸ್ವಲ್ಪ ತಲೆ ಹಿಡ್ಕೊಳಂಗೆ ಆಗ್ಬಿಟ್ಟಿತ್ತು ನೋಡಿ, ತಲೆ ನೋವೇ ಬಂದಿತ್ತು ಅಂತ ಹೇಳ್ಬೋದು ಅವತ್ತು. ಸೊ ಅದಕ್ಕೆ ನಾನು ಟೀ ತೊಗೊಳ್ಳೋಣ ಅಂತಂದು ನಮ್ಮ ಮನೆಯವರು ಜಿಂಜರ್ ಟೀ ಕೊಡಿಸ್ತೀನಿ ಬಾ ಅಂದ್ಬಿಟ್ಟು ಅಲ್ಲೆಲ್ಲೋ ಕರ್ಕೊಂಡೋದ್ರು ಶ್ರೀರಾಮ್ಪುರದ ಹತ್ರ. ಸೊ ಅದ್ರ ಜೊತೆ ವಡಾಪಾವ್ ತೊಗೊಂಡ್ವಿ. ಸೊ ಅದೆಲ್ಲ ತಿಂದಾದಮೇಲೆ ಸ್ವಲ್ಪ ರಿಫ್ರೆಶ್ ಆಯಿತು. ಅದಾದಮೇಲೆ ಅದ್ರ ಮೂವಿಗೆ ಹೋಗೋಣ ಅಂತಂದರು. ಯಾವ ಮೂವಿಗೆ ಹೋಗೋಣ ಅಂದ್ಬಿಟ್ಟು ಆ ಟೈಮಲ್ಲಿ ಯಾವುದು ಫ್ರೀ ಇರುತ್ತೆ ಅಂತ ನೋಡಬೇಕಲ್ವ. ಸೊ ನಾವು ಜಾಸ್ತಿ ಕನ್ನಡ ಮೂವೀಸೇ ನಾವು ನೋಡೋದು. ಆಮೇಲೆ ನಾನು ಹೋಗಿ ಟಿಕೆಟ್ ತೊಗೊಂಡೆ ಕಾಲಾ ಪತ್ತರ್ ಅಂತ. ಆ ಮೂವಿಗೆ ಟಿಕೆಟ್ ತೊಗೊಂಡಾಗ ನನಗೆ ಇಷ್ಟ ಆಗಿತ್ತು ಅದು.
ನೋಡಪ್ಪ ಶಂಕರ, ಒಂದು ಇಂಟ್ರೆಸ್ಟಿಂಗ್ ಆದ ಕತೆ ಹೇಳ್ತೀನಿ.
ಸರ್, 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 ನಿಮ್ಮ ಕತೆಗಿಂತ ಮುಂಚೆ ನಂದೊಂದು ಕತೆ.
ಸೊ ಆ ಮೂವಿ ನನಗೆ ಇಷ್ಟ ಆಯಿತು, ಏಕೆಂದರೆ ಅದೊಂಥರ ಸೈಕಲಾಜಿಕಲ್ ಆಗಿ ಥಿಂಕ್ ಮಾಡೋ ಅಂಥ ಮೂವಿ. ಮತ್ತು ಕರೆಕ್ಟಾಗಿ ಅದನ್ನು ಮೂವಿನ ಅರ್ಥ ಮಾಡ್ಕೊಂಡವ್ರಿಗೆ ಗೊತ್ತಾಗುತ್ತೆ. ತುಂಬಾ ನಾವು ಯಾವುದೇ ಒಂದು ವಸ್ತು ಮೇಲೆ ಓವರ್ ಪೊಸೆಸಿವ್ನೆಸ್ ಆಗಿದ್ದಾಗ, ಓವರ್ ಪೊಸೆಸಿವ್ ಆಗಿದ್ದಾಗ ಅದರಿಂದ ಏನೇನೆಲ್ಲ ತೊಂದರೆಗಳಾಗುತ್ತೆ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಜಾಸ್ತಿ ಪೊಸೆಸಿವ್ ಆಗಿದ್ದಾಗ. ಮತ್ತು ನಮ್ಮ ಹತ್ರದಲ್ಲಿರೋರು ಯಾವ ರೀತಿ ನಮ್ಮಿಂದ ದೂರ ಹೋಗ್ತಾರೆ, ಹಾಗಂತ ಅವ್ರ ತಪ್ಪು ಅಂತನೂ ಅಲ್ಲ, ಬಟ್ ಓವರ್ ಪೊಸೆಸಿವ್ ಆಗಿರಬಾರ್ದು ಜನಗಳು. ಯಾವುದೇ ಒಂದು ವಿಷಯ ಇರಲಿ, ಇವತ್ತು ಹೋಗುತ್ತೆ ನಾಳೆ ಬರುತ್ತೆ. ಸೊ ಅದನ್ನು ಏನು ಫ್ಲೋ ಥರ ಹೋಗಬೇಕು ಅಲ್ವಾ, ಆ ಥರ ಒಂದು ಮೂವಿ. ಮತ್ತು ನಮ್ದು ಏನಿದೆ ಕೆಲಸ, ಆ ಕೆಲಸದ ಪ್ರಕಾರ ಆ ಕೆಲಸಕ್ಕೆ ನಾವು 100% ಕೊಡ್ತಾ ಹೋಗಬೇಕು. ಸೊ ಆ ಥರ ಲಾಸ್ಟಲ್ಲಿ ರಾಜ್ಕುಮಾರ್ ಅವ್ರು ತೋರಿಸ್ತಾರೆ. ನಿಜವಾಗ್ಲೂ ಅದು ಅಂದರೆ ಅವರು ಎಡಿಟ್ ಮಾಡಿ ಅದು ಕೂಡ ತುಂಬ ಚೆನ್ನಾಗಿತ್ತು. ಕಾಯಕವೇ ಕೈಲಾಸ ಅನ್ನೋ ಒಂದು ಸ್ಲೋಗನ್ನ ಇಟ್ಕೊಂಡು ನಿಜವಾಗ್ಲೂ ನನಗಂತೂ ಇಷ್ಟ ಆಯಿತು ಅಂತ ಹೇಳ್ಬೋದು. ಮತ್ತು ಅಲ್ಲಿ ಒಂಥರ ಏನೋ ಒಂದು ಕಾನ್ಸೆಪ್ಟ್ ಇದೆ, ಅದು ಬೌದ್ಧಿಕವಾಗಿ ನಮ್ಮ ಮಾನಸಿಕವಾಗಿ ಒಂದು ವಿಷಯನ ಅರ್ಥ ಮಾಡ್ಕೊಳ್ಳೋ ಅಂಥದ್ದು, ಅರ್ಥ ಮಾಡ್ಕೊಳ್ಳೋರಿಗೆ ಗೊತ್ತಾಗುತ್ತೆ ಅದು. ಸೊ ಅದು ನಮ್ಗೆ ಇಷ್ಟ ಆಯಿತು ಮೂವಿ. ಅದನ್ನು ಮೂವಿ ನೋಡಿಕೊಂಡು ಬಂದ್ವಿ. ಸೊ ಇಲ್ಲಿ ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಲಾಸ್ಟಲ್ಲಿ ರಾಜ್ಕುಮಾರ್ ಅವ್ರನ್ನ ಅದೇ ಎಡಿಟ್ ಮುಖಾಂತರ ತರ್ತಾರಲ್ಲ, ಕಾಯಕವೇ ಕೈಲಾಸ ಅನ್ನೋ ಒಂದು ಸ್ಲೋಗನ್ ಅವ್ರ ಕೈಲಿ ಹೇಳಿಸ್ತಾರೆ. ಅದಂತೂ ನಿಜವಾಗ್ಲೂ ಹಾರ್ಟ್ ಟಚಿಂಗ್ ಅಂತಲೇ ಹೇಳ್ಬೋದು. ಮತ್ತು ಸಿನಿಮಾಟೋಗ್ರಫಿ ಇರ್ಬೋದು, ಪ್ರತಿಯೊಂದು ವಿಷಯನೂ ಅಷ್ಟೇ ಅಲ್ಲಿ ಹಳೇ ಕಾಲದ ಮನೆಗಳ ಥರ, ಆ ಹಳ್ಳಿನ ಹಳೇ ಕಾಲದ ಥರ ತೋರಿಸ್ತಾರೆ. ಅದು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತು ಯಾವುದೇ ಒಂದು ವಸ್ತುನಾಗಲಿ ವಿಷಯನಾಗಲಿ ಓವರಾಗಿ ಹಚ್ಕೋಬಾರ್ದು. ಹಚ್ಕೊಂಡ್ರೆ ಈಗ ಅವನು ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದವನು ಆರ್ಮಿಲಿ, ಇದ್ದಕ್ಕಿದ್ದಂಗೆ ಅವ್ರ ಊರಿಗೆ ಬಂದಾದಮೇಲೆ ಈ ಥರ ಅವನು ಮಾನಸಿಕವಾಗಿ ಕುಗ್ಗೋಗ್ತಾನೆ ಅಂತ ಹೇಳ್ಬೋದು. ಸೊ ಅದಕ್ಕೇ ಯಾವುದೇ ವಿಷಯನೂ ಹಚ್ಕೋಬಾರ್ದು ಜಾಸ್ತಿ. ಅದನ್ನು ಏನು ಹೇಳ್ತಾರೆ, ಗೋ ವಿತ್ ಫ್ಲೋ ಅನ್ನೋ ಥರ ಹೋಗಬೇಕು ಅನ್ನೋದೇ ಇದ್ರ ಕಾನ್ಸೆಪ್ಟು. ಸೊ ಮತ್ತು ಕೆಲವು ವಿಷಯಗಳು ಜೀವನದಲ್ಲಿ ಕೋಇನ್ಸಿಡೆನ್ಸ್ ಆಗಿರುತ್ತೆ, ಅದನ್ನು ಜಾಸ್ತಿ ತಲೆಗೆ ಹಚ್ಕೊಬಾರ್ದು ಅಂತ ಅದೊಂದು ಗೊತ್ತಾಯಿತು ಈ ಒಂದು ಮೂವಿಯಿಂದ ಅಂತ ಹೇಳ್ಬೋದು.
ಎಲ್ಲರಿಗೂ ನಾನು ಅದನ್ನೇ ಹೇಳೋದು, ನಿಮ್ಮ ಕೆಲಸದಲ್ಲಿ ದೇವರನ್ನ ಕಾಣಿ ಅಂತ.
ಸೊ ಎಲ್ಲ ಚೆನ್ನಾಗಿತ್ತು. ಒಂದು ಅದೇ ಕಾಕತಾಳೀಯ ಅಂತ ಹೇಳ್ತೀವಲ್ಲ, ಆ ಥರನೂ ತುಂಬ ನಡೆಯುತ್ತೆ.
ಕಾಯಕವೇ ಕೈಲಾಸ
ಸೊ ಅದನ್ನು ತುಂಬ ಓವರಾಗಿ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಅನ್ನೋದೇ ಈ ಒಂದು ಮ್ಯಾಟ್ರು. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು.
ಅಂತ. ಎಲ್ಲರಿಗೂ ನಾನು ಅದನ್ನೇ ಹೇಳೋದು, ನಿಮ್ಮ ಕೆಲಸದಲ್ಲಿ ದೇವರನ್ನ ಕಾಣಿ ಅಂತ. ಕಾಯಕವೇ ಕೈಲಾಸ.
ಮತ್ತು ಈ ಮೂವಿಲಿ ರಾಜ್ಕುಮಾರ್ ಅವ್ರು ಬಂದು ಹೀರೋಗೆ ಅಡ್ವೈಸ್ ಮಾಡೋ ಥರ, ಸಮಾಧಾನ ಮಾಡೋ ಥರ, ತಲೆ ಸವರಿ ಸಮಾಧಾನ ಮಾಡೋ ಥರ ಸೀನ್ ಇದೆ ಲಾಸ್ಟಲ್ಲಿ. ಸೊ ಅದು ಕೂಡ ತುಂಬಾ ಹಾರ್ಟ್ ಟಚಿಂಗ್ ಅಂತ ಹೇಳ್ಬೋದು. ನಮಗೆಲ್ಲ, ಅವ್ರ ಫ್ಯಾನ್ಸ್ಗೆಲ್ಲರೂ ಕೂಡ ತುಂಬ ಇಷ್ಟ ಆಗುತ್ತೆ. ಸೊ ಇದು ಡೈರೆಕ್ಷನ್ನು, ಹೀರೋ ಇಬ್ಬರು ಎಲ್ಲ ಒಂದೇ, ಅವರೇ ಅಲ್ವಾ ಹೀರೋನೇ ಮಾಡಿರೋದು. ಸೊ ಅದು ಅವರು ಕೂಡ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಮತ್ತು ಸಿನಿಮಾಟೋಗ್ರಫಿ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಹಳ್ಳಿ ವಾತಾವರಣನೂ ಅಷ್ಟೇ, ಮತ್ತು ಹೀರೋಯಿನ್ ಆ್ಯಕ್ಟಿಂಗು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಕೆಲವು ಸೀನ್ಗಳಲ್ಲಿ ಹೀರೋಯಿನ್ ಆ್ಯಕ್ಟಿಂಗ್ ಸ್ವಲ್ಪ ನೈಜತೆಯಿಂದಲೇ ಬಂದಿದೆ ಅಂತ ಹೇಳ್ಬೋದು. ಒಂದೊಂದು ವಿಷಯಗಳಲ್ಲಿ, ಎಸ್ಪೆಷಲಿ ಎಮೋಷ್ನಲ್ ಸೀನ್ಸಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬೋದು ಗೈಸ್. ಸೊ ಮೂವಿ ನೋಡ್ಕೊಂಡು ಬಂದ್ವಿ. ಅದಾದಮೇಲೆ ನಾವು ಪಾಪು ನಮ್ಮ ಅಕ್ಕನ ಮನೇಲಿದ್ದಲ್ಲ, ಅವಳನ್ನ ಕರ್ಕೊಂಡು ನಮ್ಮ ಮನೆಗೆ ಹೋದ್ವಿ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ಒಂದು ಡೈಲಿ ವ್ಲಾಗ್ ವಿತ್ ಒಂದು Kannada ಮೂವಿ ನೋಡಿದ್ವಿ. ಸೊ ಚೆನ್ನಾಗಿತ್ತು ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಾಯ್, ಟೇಕ್ ಕೇರ್.